ನೀನು ಬೆಳ್ದಿರೋದ, ನಾವು ಬೆಳ್ದಿಲ್ವಲ್ಲ, ನಾವು ಬೆಳ್ದಿಲ್ವಲ್ಲ.
ಅದೇ ಹೇಳ್ತಿರೋದು.
Hi all, welcome back to Ramya Kumar creation. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿದೆ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು ಅಂತ ನಾನಿಲ್ಲಿ ವಿಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೈಟು ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಹಿಂದಿನ ದಿನ ನೈಟು ಹೇಗೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡ್ವಿ ಅನ್ನೋದು ಈ ವಿಡಿಯೋ ಆಗಿದೆ. ನಮ್ಮ ಹಸ್ಬೆಂಡು ಕಾಸಲ್ಲಿ ಹಾರ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಲಕ್ಷ್ಮೀ ದೇವ್ರಿಗೆ ಅಂತಲೇ ಈ ಥರ 5 ರೂಪಾಯಿ ಕಾಯಿನ್ಗಳನ್ನ ಕೂಡಿಟ್ಕೊಂಡಿದ್ದೆ. ಅದನ್ನು ಒಂದು ತಟ್ಟೆಗೆ ಇಟ್ಬಿಟ್ಟು ಅದ್ರ ಮೇಲೆ ಲಕ್ಷ್ಮೀ ದೇವ್ರನ್ನ ಇಟ್ಬಿಟ್ಟು ನಾನು ಪೂಜೆ ಮಾಡ್ತಿದ್ದೆ. ಅವ್ರು ಈ ಸರಿ ಈ ಥರ ಹಾರ ಮಾಡಿಬಿಟ್ಟು ಹಾಕೋಣ ಅಂದ್ಬಿಟ್ಟು ಅವರು ಹಾರ ಮಾಡಿಬಿಟ್ಟು ಹಾಕ್ತಾಯಿದ್ದಾರೆ. ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ ಹಾರ ಮಾಡಲಿಕ್ಕೆ. ಸಂಜೆನೇ ಎಲ್ಲ ಮಾರ್ಕೆಟ್ಗೆ ಹೋಗಿ ಹೂಗಳು ಮತ್ತು ತರಕಾರಿ ಮತ್ತು ವೀಳ್ಯದೆಲೆ, ಅದು ದೇವ್ರಿಗೆ ಹಬ್ಬಕ್ಕೆ ಏನೇನೆಲ್ಲ ಬೇಕು ಎಲ್ಲ ತಂದಿಟ್ಕೊಂಡ್ವಿ. ನಾನು ಮನೆಯೆಲ್ಲ ಸಂಜೆ ಕ್ಲೀನ್ ಮಾಡ್ಕೊಂಡಿದ್ದೆ. ಅದು ದೇವ್ರದ್ದು ಏನೇ ಸಾಮಗ್ರಿ ತಂದರೂ ಅದೆಲ್ಲ ಇಡಬೇಕಲ್ವ, ಹಂಗಾಗಿ ಎಲ್ಲ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಅದು ಹೋಗಿ ತಗೊಂಬಂದಿದ್ವಿ. ಈಗ ಮತ್ತೆ ಸಂಜೆ ನೈಟು ನಾವು ಊಟ ಎಲ್ಲ ಮಾಡಿ ಮತ್ತೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಹೇಳಬೇಕು ಅಂದರೆ ಈ ನೈಟ್ ಫುಲ್ ನಾನು ಮಲಗೇ ಇಲ್ಲ. ಇವರೊಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದರು, ಲೇಪನು ಮತ್ತು ಇವರು ನಮ್ಮ ಹಸ್ಬೆಂಡು ಹಾರ ಎಲ್ಲ ಮಾಡಿ ಮಲ್ಕೊಂಡ್ರು. ನಾನು ನೈಟೆಲ್ಲ ನಿದ್ದೆನೇ ಮಾಡಲಿಲ್ಲ. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಒಬ್ಬಳೇ ಅಲ್ವಾ, ಬೆಳಗ್ಗೆ ಒಂದೇ ಸರಿ ಆಗಲ್ಲ ಅಂದ್ಬಿಟ್ಟು ನಿಧಾನಕ್ಕೆ ನೈಟೆಲ್ಲ ಫುಲ್ಲು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಹೇಳಬೇಕು ಅಂತಂದರೆ ಹಬ್ಬ ಅಂದರೆ ನಿದ್ದೆನೇ ಬರೋಲ್ಲ. ಅದು ಮಾಡಬೇಕು, ಇದು ಮಾಡಬೇಕು, ಆ ಕೆಲಸ ಬಾಕಿ ಇದೆ, ಈ ಕೆಲಸ ಬಾಕಿ ಇದೆ ಅಂತ ಎಲ್ಲರ ಮನೆಯಲ್ಲೂ ಕೆಲಸ ಇದ್ದೇ ಇರುತ್ತೆ. ಒಂದು ವಾರದಿಂದ ಕೆಲಸ ಮಾಡಿದ್ರು ಅವತ್ತು ಕೂಡ ತುಂಬಾ ಕೆಲಸ ಇರುತ್ತೆ. ಎಷ್ಟೇ ಕೆಲಸ ಮಾಡಿದ್ರೂ ಅದು ಅರಿಯಲ್ಲ. ಏಕೆಂದರೆ ಖುಷಿಯಾಗೇ ಮಾಡ್ತೀವಿ ನಾವುಗಳೆಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಯಾಕೆ ಖುಷಿ ಇರಲ್ಲ, ಎಲ್ರಿಗೂ ಖುಷಿ ಅಲ್ವಾ, ಹೆಣ್ಮಕ್ಳ ಹಬ್ಬ ಅಲ್ವಾ ಅದು. ಹಂಗಾಗಿ ತುಂಬಾ ಖುಷಿನೇ. ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿ ಹಬ್ಬ ಮಾಡಬೇಕು ಅಂತ ಯಾರಿಗೆಲ್ಲ ಇಷ್ಟ ಇರಲ್ಲ. ಹಾಗಾಗಿ ನಾವು ಕೂಡ ನಿದ್ದೆ ಮಾಡದೆ ಕೆಲಸ ಎಲ್ಲ ಮಾಡ್ಕೊತಾ ಇರ್ತೀವಿ. ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸಗಳು ಅದು ಹಂಗೆ ಅಂಟ್ತಾನೆ ಇರುತ್ತೆ. ಅದು ಎತ್ತಿಡೋದು ಇದು ಎತ್ತಿಡೋದು ಅನ್ನೋದು ಕೆಲಸನೇ ಅಲ್ವಾ, ಅದು ದೊಡ್ಡ ಕೆಲಸಗಳೇ ಆಗ್ಬಿಡುತ್ತೆ ಹಬ್ಬಗಳಲ್ಲೆಲ್ಲ.
ಅಡುಗೆ ಮನೆ ಕೆಲಸ ಒಂದಷ್ಟಾಗುತ್ತೆ, ಒಬ್ಬಳೇ ಕೆಲಸ ಮಾಡಬೇಕಲ್ವ, ಹಂಗಾಗಿ ಜಾಸ್ತಿ ಕೆಲಸ ಉಳಿದ್ಬಿಡುತ್ತೆ. ಹಂಗೂ ನಮ್ಮ ಹಸ್ಬೆಂಡ್ ಕೂಡ ತುಂಬಾ ಕೆಲಸ ಮಾಡಿಕೊಟ್ರು. ಬೆಳಗ್ಗೆ ಕೂಡ ದೇವ್ರ ಪೂಜಿಸ್ಲಿಕ್ಕೂ ಕೂಡ ಅವರೇ ಹೆಲ್ಪ್ ಮಾಡಿದ್ದು. ನನಗಷ್ಟು ಐಡಿಯಾ ಬರಲಿಲ್ಲ. ನನಗೆ ಬೆಳಗ್ಗೆ ಆಗ್ತಾ ಆಗ್ತಾ ಕಣ್ಣೆಲ್ಲ ಚುಚ್ಚುತ್ತಾ ಇದ್ವು. ನಿದ್ದೆ ಎಲ್ಲ ನಿದ್ದೆ, ರಾತ್ರಿ ನಾನು ನಿದ್ದೆ ಇರಲಿಲ್ವಲ್ಲ, ಇನ್ನೇನು ಬೆಳಗ್ಗೆ ಆಯಿತು ಅನ್ನುವಾಗ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಕಣ್ಣುಗಳು ಬಿಡೋಕ್ಕೆ ಆಗ್ತಾ ಇರಲಿಲ್ಲ, ಕಣ್ಣತ್ರ ಎಲ್ಲ ಚುಚ್ಚುತ್ತಾ ಇತ್ತು, ಹಾಗಾಗೋಯ್ತು. ಇದೊಂದು ಹಾರ ಮಾಡಬೇಕಿತ್ತು, ಹಾಗಾಗಿ ಇದೆಲ್ಲ ಹಾರವನ್ನು ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೆ. ಅವರು ಜೋಡಿಸ್ಲಿಕ್ಕೆಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ. ನೋಡಿ, ಹಾರ ರೆಡಿ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾಯಿತ್ತು. ತುಂಬ ದೊಡ್ಡದಾಗೆ ಮಾಡಿದರು ಲಾಂಗ್ ಹಾರ. ನಾನು ಇಷ್ಟು ದೊಡ್ಡದು ಬೇಡ ಅಂತ ಅಂದೆ. ಇಲ್ಲ ಚೆನ್ನಾಗಿರುತ್ತೆ, ಹಾಕೋಣ ದೊಡ್ಡದಾಗಿರೋದೆ ಅಂದ್ಬಿಟ್ಟು ಈ ಥರ ಮಾಡಿದ್ರು. ಚೆನ್ನಾಗಿತ್ತು ಹಾರ. ಇನ್ನು ಇವಾಗ ಸ್ಟಾರ್ಟ್ ಆಯಿತು ಕೆಲಸ. 12:15 ಆಗಿದೆ. ನಾನು ಕಾಯನ್ನು ಸುಲ್ಕೊಟ್ಬಿಡಿ ಏನಾದರೂ ಮಾಡಿ ಅಂದ್ಬಿಟ್ಟು ಕಾಯಿಗಳು ಸುಲ್ಸ್ಕೊತಾ ಇದ್ದೆ. ಇಷ್ಟೊತ್ತಲ್ಲಿ ಕಾಯಿ ಸುಲಿದ್ರೆ ಸೌಂಡ್ ಬರುತ್ತೆ, ಕೆಳಗಡೆ ಮಲಗಿರ್ತಾರೆ, ಅವ್ರಿಗೆಲ್ಲ ಸೌಂಡ್ ಆಗುತ್ತೆ, ಏನು ಅಂದ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವರು ಬೇಜಾರು ಮಾಡ್ಕೊತಿದ್ರು ಸುಲಿಯೋದಕ್ಕೆ. ನಾನೇ ಅವೆಲ್ಲ ಗೊತ್ತಿಲ್ಲ, ಅವ್ರಿಗೇನು ಗೊತ್ತಿರಲ್ವ ಹಬ್ಬ ಅಂತ, ಯಾರೂ ಮಲಗಿರಲ್ಲ ನೋಡು, ಎಲ್ಲ ಎಷ್ಟೊಂದು ಜನ ಎದ್ದಿದ್ದಾರೆ ಅಂದ್ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತಿದ್ದೆ ನಮ್ಮ ಮನೆಯವ್ರಿಗೆ. ಎಲ್ಲರಲ್ಲೂ ಒಬ್ಬೊಬ್ರ ಮನೆಯಲ್ಲಿ ಲೈಟ್ ಉರಿತಾ ಇತ್ತು. ಹಾಗೆ ನಾನು ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೇವ್ರ ಮನೆಗೆ ಹೋದೆ. ಬಟ್ ಇಲ್ಲಿ ಅಡುಗೆ ಮನೆಯಲ್ಲಿ ಏನಾಗಿತ್ತು ಅಂದರೆ ಲೈಟ್ ಬರ್ತಿರಲಿಲ್ಲ. ಅದೇನೋ ಸ್ವಲ್ಪ ಲೂಸಾಗಿ ವಾಶ್ರೂಮಲ್ಲಿ ಅಂದರೆ ಸ್ನಾನದ ಮನೆಯಲ್ಲಿ ಮತ್ತು ಅಡುಗೆ ಮನೆಯಲ್ಲಿ ಮತ್ತು ರೂಮ್ಗಳಲ್ಲಿ ಲೈಟ್ ಬರ್ತಿರಲಿಲ್ಲ. ಹಾಲಲ್ಲಿ ಮತ್ತು ದೇವ್ರ ಮನೆಯಲ್ಲಿ ಲೈಟ್ ಬರ್ತಿತ್ತು. ಅದು ಅಷ್ಟೊತ್ತಲ್ಲಿ ಇವರು ಮಲಗಿದ್ರು, ಇವ್ರನ್ನ ಹೆಂಗೆ ಎಬ್ರಿಸೋದು ಅಂದ್ಬಿಟ್ಟು ನಾನು ರಿಂಗ್ ಲೈಟ್ ಯೂಸ್ ಮಾಡಿಕೊಂಡು ರಿಂಗ್ ಲೈಟ್ ಎತ್ಕೊಂಡೋಗಿ ಎತ್ಕೊಂಡೋಗಿ ನಾನು ಎಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಎತ್ಕೊಂಡೋಗಿ ಕೆಲಸ ಮಾಡ್ಕೊತಾ ಇದ್ದೆ.
ಇವ್ರನ್ನ ಮಲಗೋದಿಕ್ಕೂ ನಾನು ಬಿಡ್ತಿರ್ಲಿಲ್ಲ. ಹಂಗೂ ಹಾಲಲ್ಲಿ ಮಲಗಿಸ್ಕೊಂಡೆ. ಇಲ್ಲೇ ಮಲ್ಕೊಳ್ಳಿ, ನಾನು ಎಲ್ಲಿ ಓಡಾಡ್ತೀನೋ ನೀವು ಅಲ್ಲಿ ಮಲ್ಕೊಬೇಕು. ರೂಮಲ್ಲಿ ಮಲಗಿಸ್ಲಿಲ್ಲ. ನನಗೆ ಭಯ ಆಗುತ್ತೆ, ಒಬ್ಬಳೇ ನಾನು ಮನೆ ಕ್ಲೀನ್ ಮಾಡ್ಕೊಬೇಕು, ಒಬ್ಬಳೇ ಇರ್ತೀನಿ, ನನ್ನ ಕಣ್ಣು ಮುಂದೆನೇ ಇಲ್ಲೇ ಮಲ್ಕೊಂಬಿಡಿ ಅಂತ ಹೇಳ್ಬಿಟ್ಟು ಹಾಲ್ನಲ್ಲೇ ಚಾಪೆ ಹಾಸ್ಕೊಟ್ಟೆ. ಎಲ್ಲ ಒರ್ಸೋದ್ಮೇಲೆ ಮಲ್ಕೊಂಡಿದ್ರು. ನಾನು ಅವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ. ಇನ್ನೊಂದು ಕಡೆ ಒಂದು ದೊಡ್ಡ ಭಯ ಆಗ್ತಿತ್ತು, ಏನಾದರೂ ಕರೆಂಟ್ ಹೋಗ್ಬಿಟ್ರೆ ಏನಪ್ಪ ಮಾಡೋದು, ಕೆಲಸನೇ ನಿಂತೋಗ್ಬಿಡ್ತೈತೆ ಕರೆಂಟ್ ಹೋದರೆ. ಆಮೇಲೆ ನಾನು ಕಾಯ್ದು ಕಾಯ್ದು ಸಾಕಾಗಿ ಮಲ್ಕೊಂಬಿಡ್ತೀನಿ, ಆಮೇಲೆ ಬೆಳಕೆಲ್ಲ ಆಗ್ಬಿಡುತ್ತೋ, ಮರೆತು ಮಲ್ಕೊಂಬಿಟ್ರೆ ಏನಪ್ಪ ಮಾಡೋದು ಅಂತ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ದೇವ್ರನ್ನ ಬೇಡ್ಕೊಂಡು ಬೇಡ್ಕೊಂಡೆ ಇದು ಮಾಡಿದೆ, ದೇವರೇ ಕರೆಂಟ್ ಹೋಗ್ದಿರೋಂಗೆ ಕಾಪಾಡಪ್ಪ ಅಂತ. ಆಮೇಲೆ ಇವ್ರನ್ನ 4 ಗಂಟೆಯಿಂದ ಎಬ್ಬಿಸ್ದೆ. ಇವರು 4:30ಗೆ ಎದ್ದು ಸ್ನಾನ ಮಾಡಿ ನನಗೆ ಇಲ್ಲಿ ಪೂಜೆದಕ್ಕೆ ಎಲ್ಲ ಹೆಲ್ಪ್ ಮಾಡಿಕೊಟ್ರು. ಕಾಯಿ ಮೇಲೆಲ್ಲ ದೇವ್ರದ್ದು ಮುಖೋಡ ನಮ್ಮದು ಊರಲ್ಲಿತ್ತು, ನಮ್ಮ ಅತ್ತೆ ಮನೇಲಿ ಊರಲ್ಲಿ ಬಿಟ್ಬಿಟ್ಟಿದ್ದೆ ಹೋದ ಸರಿ ಹೋದಾಗ, ಹಾಗಾಗಿ ಅಲ್ಲೇ ಇತ್ತಲ್ವ, ನಾವು ಮತ್ತೆ ತಗೊಳಕ್ಕೆ ಹೋಗಿರಲಿಲ್ಲ. ನನ್ನ ಯಜಮಾನ್ರು ಕಾಯಿನಲ್ಲಿ ಹಂಗೆ ಕುಂಕುಮದಲ್ಲೇ ಕಾಯಿಗೆ ಅದೆಲ್ಲ ಮುಖ ಮತ್ತು ಕಣ್ಣು ಎಲ್ಲ ಬರೆದ್ರು. ಅದೇನೋ ಪೇಪರ್ನಲ್ಲಿ ಕಟ್ ಮಾಡಿಕೊಂಡು, ಅದು ಈಸಿ ಇರುತ್ತೆ. ಇವರು ಅದೆಲ್ಲ ಇವರು ಡ್ರಾಯಿಂಗ್ ಎಲ್ಲ ಬರುತ್ತಲ್ವ, ಇವ್ರು ಚೆನ್ನಾಗಿ ಸ್ಕೆಚ್ ಮಾಡಿ ಬರೆದ್ರು, ಚೆನ್ನಾಗಿ ಬಂತು. ಇನ್ನು ನಾನು ಸೀರೆ ಎಲ್ಲ ನರಿಗೆ ಎಲ್ಲ ಹಾಕ್ಕೊಟ್ಟು, ಬಟ್ ನರಿಗೆ ಹಾಕೋದಕ್ಕೂ ಹೆಲ್ಪೆಲ್ಲ ಮಾಡಿಕೊಟ್ರು. ಆವಾಗಲೇ ಎಲ್ಲ ನರಿಗೆ ಎಲ್ಲ ಹಾಕಿ ಜ್ಯುವೆಲರಿ ಮತ್ತು ಚೌಲಿ ಎಲ್ಲ ರೆಡಿ ಇತ್ತು. ಅದು ಚೌಲಿ ಹಾಕಿಲ್ಲ, ಅಂದರೆ ನಾನು ಮದುವೆನಲ್ಲಿ ತಗೊಂಡಿದ್ದಿದ್ದು, ಇದುವರೆಗೂ ಜಡೆಗೆ ಅಂತಲೇ ಹಾಕಿಲ್ಲ. ಮದುವೆಗೆ ಬೇಕಾಗುತ್ತೆ ಅಂತ ತಗೊಂಡಿದ್ದೆ, ಬಟ್ ಮದುವೆನಲ್ಲಿ ಅವರೇ ಕೊಟ್ಟಿದ್ದರು. ಇದು ನಾವು ಮೊಗ್ಗಿನ ಜಡೆ ಏನು ಒಪ್ಪಿಸ್ತೀವಿ ಅವರೇ ಕೊಟ್ಟಿದ್ದರು. ಆಮೇಲೆ ಅದು ಸಾಲದು ಅಂತ ನಾವು ಬ್ಯೂಟಿಷಿಯನ್ಗೆ ಹೇಳಿದ್ವಲ್ಲ, ಅವರು ಕೂಡ ತಂದಿದ್ದರು. ಹಾಗಾಗಿ ಅದನ್ನೇ ಹಾಕ್ಕೊಂಡೆ. ಇದು ಹೊಸದು ಹಂಗೆ ಇತ್ತು, ಇದನ್ನು ದೇವ್ರಿಗಿಡೋಣ ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೆ, ಯಾರಿಗೂ ಹಾಕಿರಲಿಲ್ಲ. ಹಾಗಾಗಿ ಅದನ್ನು ದೇವ್ರಿಗೆ ಹಾಕಿದೆ. ಅದು ಬಂದಿರೋ ಬಿಲ್ಲೆ ಬಂದು ಇವಾಗ ಹೊಸ್ದಾಗಿ ತೊಗೊಂಬಂದಿದ್ದೆ, ಅದು ಕೂಡ ಯಾರಿಗೂ ಹಾಕಿರಲಿಲ್ಲ. ದೇವ್ರಿಗೆ ಫಸ್ಟ್ ಹಾಕೋಣ ಅಂದ್ಬಿಟ್ಟು ಗಂಜಲ ಎಲ್ಲ ಹಾಕಿ ಪ್ರೋಕ್ಷಣೆ ಮಾಡಿ ನಾನು ಹಾಕಿದ್ದೆ. ಯಾವುದನ್ನು ಕೂಡ ದೇವ್ರಿಗೆ ಹಾಗೆ ಇಟ್ಟಿಲ್ಲ. ಸೀರೆಯಿಂದನೂ ಒಡವೆಯಿಂದನೂ ತಂದಿರೋ ಏನೇ ಐಟಮಿಂದನೂ ನೀಟಾಗಿ ನೀರು ಪ್ರೋಕ್ಷಣೆ ಮಾಡಿ, ನೀರಿಗೆ ಗಂಜಲ ಮಿಕ್ಸ್ ಮಾಡಿ ಪ್ರೋಕ್ಷಣೆ ಮಾಡಿ ಹಾಕಿರೋದು. ಇನ್ನೆಲ್ಲ ರೆಡಿ ಮಾಡಿಕೊಟ್ಟೆ ನಾನು. ದೀಪಗಳಿಗೆಲ್ಲ ಕುಂಕುಮ ಎಲ್ಲ ಇಟ್ಕೊಟ್ಟು ಎಲ್ಲ ಪ್ರತಿಯೊಂದು ನಾನು ಹೆಲ್ಪ್ ಮಾಡಿಕೊಟ್ಟೆ. ಅವರು ಕೂಡ ಲಕ್ಷ್ಮಿ ಕೂರ್ಸೋಕೆ ಹೆಲ್ಪ್ ಮಾಡಿಕೊಟ್ಟು, ಲೇಪು ಕೂಡ ಎದ್ದ, ಒಂದು ಸ್ವಲ್ಪ ಬೇಗ ಎದ್ದ, ನಾವೆಲ್ಲ ಎದ್ದು ಓಡಾಡ್ತಿದ್ದಿದ್ದು ನೋಡಿ. ಹಾಲಲ್ಲೇ ಮಲಗಿದ್ನಲ್ವ, ಹಂಗಾಗಿ ಅವನಿಗೂ ಬೇಗ ಎಚ್ಚರಿಕೆ ಆಯಿತು. ಬೇಗ ಎದ್ದು ಅವನಿಗೂ ಬೇಗ ಬೇಗ ಸ್ನಾನ ಮಾಡಿಸಿ ದೀಪ ಎಲ್ಲ ಅವರೇ ಹಚ್ಚಿದ್ರು, ನೀವೇ ಹಚ್ಚಿ ಅಂತ ಹೇಳ್ಬಿಟ್ಟು ಅವ್ರ ಕೈಲೇ ಹಚ್ಚಿಸ್ದೆ. ದೀಪ ಹಚ್ಚೋದ್ರೊಳಗೆ ಏನಾದರೂ ನೈವೇದ್ಯ ಮಾಡೋಣ ಅಂದ್ಬಿಟ್ಟು ತುಂಬ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ಹಂಗೂ ಹೋಗ್ತಿದ್ದಂಗೆ ನಾನು ಸ್ನಾನ ಮಾಡ್ಕೊಂಬರ್ತಿದ್ದಂಗೆ ಬೇಳೆ ಬೇಯೋಕ್ಕೆ ಅಂತ ಇಟ್ಟೆ. ಏನಾದರೂ ಬೇಗ ಅಟ್ಲೀಸ್ಟು ಒಬ್ಬಟ್ಟಾದರೂ ತಟ್ಬಿಟ್ಟು ಒಂದೆರಡು ಒಬ್ಬಟ್ಟಾದರೂ ತಟ್ಟಿ ದೇವ್ರ ಮುಂದೆ ಎಡೆ ಇಡೋಣ ಅಂದ್ಬಿಟ್ಟು ಅದು ಆಗಲಿಲ್ಲ. ಹಂಗಾಗಿ ನಾವೇನು ಹಣ್ಣುಗಳನ್ನೆಲ್ಲ ತಂದಿದ್ವಿ ಅದೆಲ್ಲ ಪೂಜೆಗಿಟ್ಟು, ಇಲ್ಲಿ ಸೀರೆ ಮತ್ತು ಮಡ್ಲಕ್ಕಿ ಎಲ್ಲ ಇಟ್ಟಿದ್ದೀನಲ್ಲ, ಇದು ಮೈಸೂರು ಚಾಮುಂಡೇಶ್ವರಿ ಅಮ್ಮಂಗೆ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದೆ ನಾನು. ಅದಕ್ಕೆ ಹಂಗಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪೂಜೆಗಿಟ್ಟು ಆಮೇಲೆ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡೋಣ ಅಂದ್ಬಿಟ್ಟು ಅದನ್ನು ಕೂಡ ಇಟ್ಟಿದ್ದೆ.
ಆದರೆ ಬೆಳಕಾಗ್ತಾ ಬೆಳಕಾಗ್ತಾ ನಿದ್ದೆ ಬರ್ತಿತ್ತು ಅಂದರೆ ಆಗ್ತಾಯಿಲ್ಲ, ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ. ನಾನು ಎಷ್ಟೇ ಕಣ್ಣು ಸ್ಟ್ರಾಂಗಾಗಿ ಬಿಡ್ತೀನಿ ಅಂದರೂ ಕಣ್ಣು ಹಂಗೆ ಅದದೇ ಮುಚ್ಕೊಳ್ಳೋದು, ನಿದ್ದೆ ಬಂದು ಅಷ್ಟು ಇದಾಗೋದು. ಹಂಗೂ ದೇವ್ರಿಗೆ ಎಲ್ಲ ರೆಡಿ ಮಾಡಿಕೊಟ್ಟು ನಾನು ಮತ್ತೆ ಹೋಗಿ ತಣ್ಣೀರಲ್ಲೆಲ್ಲ ನೀಟಾಗಿ ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ಸೀರೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಸೀರೆ ಹಾಕ್ಕೊಳ್ಳೋಕ್ಕೂ ಆಗಲಿಲ್ಲ. ಹಂಗಾಗಿ
ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪದ್ಮಾಸನಸ್ಥೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ಶ್ವೇತಾಂಬರಧರೇ ದೇವಿ ನಾನಾಲಂಕಾರ ನಮಸ್ತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ.
ಕೈ ಮುಗಿಚಿನ, ಕೈ ಮುಕ್ಕೊಂಡು ಕುತ್ಕೋ ಬಂಗಾರಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನೆ ಗುಣತ್ರಯೇ ಗುಣಮಯಿ ನಾರಾಯಣಿ ನಮೋಸ್ತುತೆ. ಗುರು ಬ್ರಹ್ಮ ಗುರು ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭೇಷಜೇ ಸರ್ವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮೋ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಮನೋಜವಂ ಮಾರುತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮೋ ನಮಃ. ಶಾಂತಾವೇ ನಮೋ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಪ್ರಣವ ಲಕ್ಷ್ಮಣಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.
ಏನು ಚಿನ್ನ ಮರಿ ನೀನು. ಬಂಗಾರ ಬಂಗಾರ ಕಣೆ.
ಸೀರೆ ಮೇಲೆ ಚೆಲ್ಬಿಟ್ಟು ದೂರ ಇಟ್ಕೋಬೇಕು ಸೀರೆ ಮೇಲೆ. ಓಂ ಪದ್ಮಾಸನಸ್ಥೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ಜಗನ್ಲಕ್ಷ್ಮೀ ನಮಸ್ತೆ. ಸರ್ವವಿಘ್ನೋಪಶಾಂತಯೇ ಸರ್ವದುಃಖಭಯಂಕರಿ ಸರ್ವದುಃಖಹರೇ ಮಹಾಲಕ್ಷ್ಮೀ ನಮಸ್ತೆ. ಓಂ ನಿಧಾನಕ್ಕೆ ಓಂ ಬಗ್ಬೇಕು.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ಚ ನಮೋ ನಮಃ. ತ್ರ್ಯಂಬಕಂ
ನಮ್ಮ ಹಸ್ಬೆಂಡ್ ಕೈಲೇ ಪೂಜೆ ಮಾಡಿಸ್ದೆ. ಹಾಗೆ ಅಷ್ಟೋತ್ತರ ಎಲ್ಲ ಹೇಳಿದ್ರು, ಕುಂಕುಮಾರ್ಚನೆ ಎಲ್ಲ ಮಾಡಿದ್ವಿ. ನಾನೇ ಮಾಡಿದೆ ಕುಂಕುಮಾರ್ಚನೆ ಎಲ್ಲ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಚೆನ್ನಾಗಾಯಿತು. ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ, ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ಯಾವುದೇ ಥರ ಏನೂ ಸಮಸ್ಯೆ ಆಗದಿರೋಂಗೆ ಚೆನ್ನಾಗಿ ಪೂಜೆ ಆಯಿತು.
ಓಂ ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ.
ಕೈ ಮುಕ್ಕೊಂಡು ನಿಂತ್ಕೋ ಕಂದ, ಸೈಡಿಗೆ ನಿಂತ್ಕೋ ಬಂಗಾರ.
ಮಾಧವ ಕಾಶಿಕಾಯದ ನೀರು ಪಾದಿಕಾನು ಜ್ಯೋತಿ ಬೆಳಗುತ್ತಿದೆ
ಪೂಜೆ ಎಲ್ಲ ಮಾಡುವಾಗ ನಾವು ಪೂಜೆ ಮಾಡಿ ಲೇಪನ ಕೈಲೂ ಪೂಜೆ ಮಾಡಿಸಿ, ಲೇಪನಂತೂ ಅವ್ರ ಅಪ್ಪ ಪಂಚೆ ಹಾಕಿದ್ದಕ್ಕೆ ಅಪ್ಪ ನನಗೂ ಪಂಚೆ ಹಾಕು, ಅಪ್ಪ ನನಗೂ ಶಲ್ಯ ಹಾಕು, ಈ ಥರದ್ದು ನನಗೂ ಹಾಕು, ಈ ಥರದ್ದು ನನಗೂ ಹಾಕು ಅಂದ್ಬಿಟ್ಟು ಅವನು ಆ ಥರ ಕೇಳಿ ಹಾಕ್ಸ್ಕೊಂಡ ಇಷ್ಟಪಟ್ಟು. ನಾವು ಖುಷಿನೇ ಅಲ್ವಾ ದೇವಸ್ಥಾನಕ್ಕೆ ಮತ್ತು ಹಿಂಗೆ ಈ ಥರ ಏನಾದರೂ ಪೂಜೆಗಳೆಲ್ಲ ಮಾಡುವಾಗ ಪಂಚೆ ಹಾಕ್ಕೊಂಡ್ರೆ ಶ್ರೇಷ್ಠ ಅಲ್ವಾ. ಇಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ಅರ್ಶಿನ ಕುಂಕುಮ ಕೊಡಲಿಕ್ಕೆ ಹೊಸ ಮನೆಗೆ ಬಂದಿದ್ದೀವಲ್ವ ನಾವು, ಯಾರೂ ಇಲ್ಲಿ ಅಷ್ಟಾಗಿ ಪರಿಚಯ ಇರಲಿಲ್ಲ. ಯಾರನ್ನಪ್ಪ ಕರ್ದು ಕೊಡೋದು, ಬರ್ತಾರೋ ಇಲ್ವೋ ಅಂತ ಭಯ ಬೇರೆ ಇತ್ತು. ನಾನು 9 ಜನಕ್ಕೆ ಕಾಯಿ ತೆಂಗಿನಕಾಯಿ ಕೊಟ್ಟರೆ ಎಲ್ಲ ಒಳ್ಳೇದಲ್ವ, ಹಂಗಾಗಿ 9 ಕಾಯಿ ರೆಡಿ ಮಾಡಿಕೊಂಡು 9 ಜನಕ್ಕೆ ಕೊಡಬೇಕು ಅಂತ ಅಂದ್ಕೊಂಡೆ. ಫಸ್ಟು 5 ಜನಕ್ಕೆ, 5 ಜನ ಬರೋದೇ ಹೆಚ್ಚಾಗಿರುತ್ತೆ, 5 ಜನಕ್ಕೆ ಕೊಡೋಣಪ್ಪ ಅಂತ ಅಂದ್ಕೊಂಡೆ. ಸಂಜೆ ಆಯ್ತಾ ಸಂಜೆ ಆಯ್ತಾ ಧೈರ್ಯ ಮಾಡಿ 9 ಜನಕ್ಕೆ ಕೊಟ್ಟೇ ಬಿಡೋಣ, ಏನಾದರೂ ಮಾಡಿ ಹೇಗಾದರೂ ಮಾಡಿ 9 ಜನನ ಕರೆಯೋಣ, ಏನು ಹೋಗಿ ಕರೆದ್ರೆ ಯಾರು ಬರಲ್ಲ ಅಂತಾರೆ, ನಾವೇ ಹೋಗಿ ಮಾತಾಡಿಸ್ಬೇಕಲ್ವ ಅಂದ್ಬಿಟ್ಟು ನಾನೇ ಹೋಗಿ ಮಾತಾಡ್ಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಹಸ್ಬೆಂಡು ಬೆಳಗ್ಗೆಯಿಂದನೇ ಕರಿ, ಕೆಲವ್ರು ಸಂಜೆ ಬರೋರು ಇರ್ತಾರೆ, ಕೆಲವ್ರು ಬೆಳಗ್ಗೆ ಬರೋರು ಇರ್ತಾರೆ, ಸಂಜೆ ಬರ್ದವರು ಇರ್ತಾರೆ, ಅದಕ್ಕೆ ಬೆಳಗ್ಗೆಯಿಂದ ಕರಿ ಅಂತ ಅಂದರು. ನನಗೆ ಬೆಳಗ್ಗೆ ಕರೆಯೋದಕ್ಕೂ ಟೈಮ್ ಇರಲಿಲ್ಲ. ಪೂಜೆ ಹಂಗೂ ಅಷ್ಟು ನಾನು ಇಷ್ಟು ಪೂಜೆ ಮಾಡಿಬಿಟ್ಟು ನಾನು ಅಡುಗೆ ಮನೆಗೆ ಹೊರ್ಟೋದೆ. ಏನಾದರೂ ತಿಂಡಿ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಅಡುಗೆ ಎಲ್ಲ ಮಾಡಲೇಬೇಕು ಅಂದ್ಬಿಟ್ಟು ಫಸ್ಟು ತಿಂಡಿ ಮಾಡಿಬಿಡೋಣ ಮಗುಗೆ ಮತ್ತು ಇವ್ರಿಗೆ ಹಾಕ್ಕೊಟ್ಬಿಡೋಣ, ತಿಂಡಿ ತಿನ್ನಲಿ ಅಂದ್ಬಿಟ್ಟು. ಯಾಕೆಂದರೆ ನಾನು ಕೂಡ ರಾತ್ರಿಯಿಂದ ಎದ್ದಿದ್ದರೆ, ಈಗ ಬೆಳಗ್ಗೆ ಬೇಗ ಎದ್ದೊಳ್ಳಿ ಅಥವಾ ರಾತ್ರಿ ಎಲ್ಲ ಎದ್ದಿದ್ದರೆ ಬೇಗ ಹೊಟ್ಟೆ ಹಶ್ವಾಗುತ್ತೆ. ಹಾಗಾಗಿ ಬೇಗ ಅಡುಗೆ ಮಾಡೋಣ ಅಂದ್ಬಿಟ್ಟು ಮಾಡ್ಲಿಕ್ಕೆ ಹೋದೆ. ನಮ್ಮ ಯಜಮಾನ್ರಿಗೆ ಇನ್ನೂ ದೇವ್ರ ಮನೇಲಿ ಮಂತ್ರ ಪಠಣೆ ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಸ್ತೋತ್ರಗಳೆಲ್ಲ ಹೇಳ್ತೀನಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ ಆಯ್ತು ಹೇಳಿ, ನಾನು ಅಡುಗೆ ಮನೇಲಿ ನಾನು ಅಡುಗೆ ಕೆಲಸ ಮಾಡ್ಕೊತೀನಿ ಅಂದ್ಬಿಟ್ಟು ನಾನು ಅಡುಗೆ ಮನೆಗೆ ಹೋದೆ.
ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ. ಐಕಲಿ ಕಲ್ಮಶನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ ಕ್ಷೀರ ಸಮುದ್ಭವ ಮಂಗಳ ರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ ಮಂಗಲದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಸದಾ ಪಾಲಯ ಮಾಂ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ ಬಾರೆ ಮನಕ ಮಾನವ ಸಿದ್ಧಿಯ ತೋರೆ. ಕನಕವೃಷ್ಟಿಯ ಕರೆಯುತ ಬಾರೆ ಮನಕೆ ಮಾನವ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಅವರು ಸ್ತೋತ್ರ ಹೇಳ್ತಾಯಿದ್ರೆ ಲೇಪನು ಅಲ್ಲಿರೋ ಹೂಗಳನ್ನೆಲ್ಲ ಅರ್ಚನೆ ಮಾಡಿದ್ವಲ್ಲ ಕುಂಕುಮಕ್ಕೆ ಅದು ಸುತ್ತಲೂ ಜೋಡಿಸ್ತಾ ಇದ್ದ. ಶ್ರೀಚಕ್ರ ಇತ್ತು ಅಲ್ಲಿ, ಅದ್ರ ಸುತ್ತಲೂ ಜೋಡಿಸ್ಕೊಂಡು ಕೂತ್ಕೊಂಡಿದ್ದ ಅಲಂಕಾರ ಮಾಡಿಕೊಂಡು. ನಾವೇನು ಇದು ಮಾಡಲ್ಲ, ಅವನೇನು ಎಳೆಯೋದು ಉಳ್ಸೋದೆಲ್ಲ ಮಾಡಲ್ವಲ್ಲ, ಏನೋ ಒಂದು ಅಲಂಕಾರ ಮಾಡುತ್ತೆ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗೋದ್ವಿ. ಮುಕ್ಕೋಡ ಇಟ್ಟರೆ ಒಂಥರ ಅಲಂಕಾರ ಬಂದರೆ ಚೆನ್ನಾಗಿ ಒಂಥರ ಕಳೆಯ ರೂಪ ಬಂದರೆ, ಈ ಕಾಯಿ ಇಟ್ಟು ಕಾಯಿ ಮೇಲೆ ಈ ಥರ ದೇವ್ರಿಗೆ ಕುಂಕುಮದಲ್ಲಿ ಮೂಗು ಮತ್ತು ಕಣ್ಗಳು ಬಾಯಿಗಳು ಬರೆದಿದ್ದೀವಲ್ಲ, ಇದೊಂಥರ ಏನೋ ಒಂಥರ ಚೆನ್ನಾಗಿ ಕಾಣ್ತಿತ್ತು. ನಮ್ಗೆ ಯಾಕೋ ಮುಕ್ಕೋಡೋಕ್ಕಿಂತ ಇದೇ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ, ಇದೇ ಥರನೇ ಬರೆದ್ರೆ ಚೆನ್ನಾಗಿರುತ್ತಲ್ವ ಅಂತ ಅನ್ನಿಸ್ತಿತ್ತು. ಎಲ್ಲನೂ ಅಲಂಕಾರ ಎಲ್ಲ ಚೆನ್ನಾಗಿ ಬಂದಿತ್ತು. ಎಷ್ಟು ಖುಷಿ ಆಯಿತು ಗೊತ್ತಾ. ಬೇಗ ಕೂಡ ಅಷ್ಟು ಕಷ್ಟಪಟ್ಟು ಎದ್ದು ಎಲ್ಲ ಮಾಡಿದ್ಕೂ ಬೇಗ ಪೂಜೆ ಎಲ್ಲ ಆಯಿತು. ನಾನಿಲ್ಲಿ ಒಬ್ಬಟ್ಟಿಗೆಲ್ಲ ಬೇಗ ಬೇಗ ರೆಡಿ ಮಾಡ್ಕೊಂಬಿಟ್ಟೆ. ಸಂಜೆ ನನ್ನ ಫ್ರೆಂಡ್ಸ್ಗೆ ಊಟಕ್ಕೆ ಹೇಳಿದ್ವಿ, ಇಲ್ಲೇ ಬಂದು ಊಟ ಮಾಡಿ ಅಂತ ಹೇಳ್ಬಿಟ್ಟು.
ಹಾಗಾಗಿ ಅವರು ಎಲ್ಲ ಬರಲಿ ಅಂದ್ಬಿಟ್ಟು ಬೇಗ ಬೇಗ ನಾನು ಒಬ್ಬಟ್ಟೆಲ್ಲ ತಟ್ಟಿ ಅಡುಗೆ ಮಾಡ್ತಾಯಿದ್ದೆ. ಆ ಒಬ್ಬಟ್ಟು ತಟ್ತಾಯಿದ್ದೀನಿ, ಹಂಗೆ ಹೆಂಚು ಮೇಲೆ ತೂಗುಡ್ಸಿ ಬಿದ್ದುಬಿಡ್ತೀನೇನೋ ಅನ್ನಂಗೆ ಆಗ್ತಿತ್ತು. ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ನಮ್ಮ ಹಸ್ಬೆಂಡು ಬೇಡ ಹೋಗು, ನಾನೇ ನನ್ಗೆ ಬಂದಷ್ಟು ನಾನು ತಟ್ತೀನಿ ಹೋಗು, ಗೊತ್ತು ಗೊತ್ತು ನಾನೇ ತಟ್ತೀನಿ ಹೋಗು ಹೋಗು ಅಂದರು. ಮಲ್ಕೋ ಅಂತ. ಹಂಗೂ ಒಂದು 5 ಗಂಟೆಗೆ ಮಲಗಿದ್ದಕ್ಕೆ 5:45 ಅಷ್ಟೊತ್ತಿಗೆ ಎದ್ಬಿಟ್ಟೆ. ಎದ್ಬಿಟ್ಟು ಮತ್ತೆ ಸಂಜೆ ಎಲ್ಲ ಪೂಜೆ ಮಾಡಿ ಎಲ್ರಿಗೂ ಅರ್ಶಿನ ಕುಂಕುಮಕ್ಕೆಲ್ಲ ಕರೆದು ಕೊಟ್ಟು ಬಂದರು. 9 10 ಜನ ಆದರು. 9 ಜನಕ್ಕೆ ಕೊಡಬೇಕು ಅಂದ್ಕೊಂಡೆ, ಬಟ್ 10 ಜನಕ್ಕಾದರು. ನನ್ನ ಫ್ರೆಂಡ್ಸ್ ಅವ್ರ ಫ್ಯಾಮಿಲಿ ಕಡೆಯಿಂದ ಅವರು ಬಂದಿದ್ದರು, ಅಶ್ವಿನಿ ಅವರಮ್ಮ ಎಲ್ಲ ಬಂದಿದ್ದರು. ಮತ್ತು ನಮ್ಮ ಓನರ್ ಆಂಟಿ, ನಾವು ಮೊದಲಿದ್ವಲ್ಲ ಆ ಮನೆಯವರು, ಆ ಆಂಟಿನೂ ಬಂದಿದ್ದರು. ಅವರಿಬ್ಬರು ಬಂದಿದ್ದರು, ಅಕ್ಕ ತಂಗಿ. ಅವರು ಕೂಡ ಬಂದಿದ್ದಕ್ಕೂ ತುಂಬ ಖುಷಿ ಆಯಿತು. ಅವ್ರು ಬರಲ್ವೇನೋ ಅಂದ್ಕೊಂಬಿಟ್ಟಿದ್ದೆ. ಆಮೇಲೆ ಇಲ್ಲೇ ನಮ್ಮ ಮನೆ ಹತ್ರನೇ ಕರೆದಿದ್ದಕ್ಕೆ ಅದರಲ್ಲಿ ಒಂದು ಇಬ್ಬರು ಮೂರು ಜನ ಬರೋಕ್ಕಾಗಲ್ಲ, ನಾವು ಬರೋಂಗಿಲ್ಲ ಅಂತ ಹೇಳ್ಬಿಟ್ರು. ಅವಾಗ ಭಯನೇ ಆಗೋಯ್ತು, ಓ ಅಷ್ಟೊಂದು ಜನ ಬರೋಕ್ಕಾಗಲ್ಲಲ್ಲಪ್ಪ, 9 ಜನ ನನಗೆ ಸಿಗ್ತಾರಾ ಅಂತ ಭಯ ಆಗೋಗಿತ್ತು. ಆದರೆ ದೇವ್ರ ದಯೆಯಿಂದ 10 ಜನನೇ ಆಗೋದ್ರು. ನಾನು 10 ಕಾಯಿ ಕೊಟ್ಟೆ, ಹೆಂಗೆ ಇನ್ನೊಬ್ರಿಗೆ ಹೆಂಗೆ ಕೊಡ್ದಂಗೆ ಇರೋದು ಅಂದ್ಬಿಟ್ಟು 10 ಕಾಯಿ ಕೊಟ್ಬಿಟ್ಟು ನಾನು ಪೂಜೆನ ಮುಗಿಸ್ದೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ, ತೃಪ್ತಿ ಆಯಿತು, ಖುಷಿ ಆಯಿತು ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗಿದ್ದಕ್ಕೆ. ಅಡುಗೆನೂ ಕೂಡ ಚೆನ್ನಾಗಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗಿಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.
Pickle ಹಾಕೊಂಡ್ರಿ, ಟೊಮಟೊ ಪಿಕಲ್ಲು ಇಲ್ಲೈತೆ, ಟೊಮೊಟೊ ಪಿಕಲ್.
ನೀವೇ ಮಾಡಿರೋದು?